ನಮಸ್ಕಾರ ಗೆಳೆಯರೆ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವೆಲ್ಲ ಬೇಲೂರು, ಹಳೇಬೀಡು, ಸೋಮನಾಥಪುರ ದೇವಸ್ಥಾನಗಳನ್ನು ನೋಡಿರ್ತೀರ. ಈಗ ಬೇಲೂರು, ಹಳೇಬೀಡು, ಸೋಮನಾಥಪುರ ದೇವಸ್ಥಾನಗಳು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಮಾನ್ಯತೆ ಕೂಡ ಪಡ್ಕೊಂಡಿದೆ. ಆದ್ದರಿಂದ ಈಗ ಇನ್ನೂ ಪ್ರವಾಸಿಗರು ಜಾಸ್ತಿ ಜನ ಬರ್ತಾರೆ ಬೇಲೂರು, ಹಳೇಬೀಡು, ಸೋಮನಾಥಪುರಕ್ಕೆ. ನೋಡಿ, ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದು ಬೇಲೂರಿನ ಒಂದು ದೇವಸ್ಥಾನದಿಂದ. ನೀವು ಹಿಂಭಾಗದಲ್ಲಿ ನೋಡ್ತಾ ಇರೋ ದೇವಸ್ಥಾನ ಇದು. ಇದು ಚನ್ನಕೇಶವ ದೇವಸ್ಥಾನ ಅಲ್ಲ. ನೋಡಿ, ಬೇಲೂರಿಗೆ ಬರೋರು ಚನ್ನಕೇಶವ ದೇವಸ್ಥಾನ ಮಾತ್ರ ನೋಡ್ತಾರೆ. ಆದರೆ ಇದೇ ಊರಲ್ಲಿ ಇನ್ನೂ ನಾಲ್ಕೈದು ದೇವಸ್ಥಾನಗಳಿದಾವೆ. ಹೊಯ್ಸಳರ ಕಾಲದ ದೇವಸ್ಥಾನಗಳೆಲ್ಲಾನು. ಶಂಕರೇಶ್ವರ ದೇವಸ್ಥಾನ ಕೆರೆ ಕೆರೆ ಹತ್ರ ಇದೆ, ಚನ್ನಕೇಶವ ದೇವಸ್ಥಾನದ ಹಿಂಭಾಗಕ್ಕೆ. ಇನ್ನೊಂದು ವಿಷ್ಣು ಸಮುದ್ರ ಅಂತ ಒಂದು ಕೆರೆ ಇದೆ, ಕಲ್ಯಾಣಿ, ಅಲ್ಲಿ ಅಮೃತೇಶ್ವರ ದೇವಸ್ಥಾನ ಇದೆ. ಇದು ನನ್ನ ಹಿಂಭಾಗದಲ್ಲಿ ನೋಡ್ತಾ ಇರೋದು ನೀವು ಪಾತಾಳೇಶ್ವರ ದೇವಸ್ಥಾನ ಅಂತ. ನೋಡಿ, ತುಂಬ ವಿಚಿತ್ರವಾಗಿದೆ ಹೆಸರು ಇದು, ಪಾತಾಳೇಶ್ವರ ಅಂತ. ಇದು ಕೂಡ ಬೇಲೂರಿನಲ್ಲಿರುವಂಥದ್ದೇ. ಚನ್ನಕೇಶವ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಡಗಡೆಗೆ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲಿ ಬಂದರೆ ಈ ಒಂದು ದೇವಸ್ಥಾನ ಕಾಣಿಸುತ್ತೆ. 99% ಜನಕ್ಕೆ ಈ ಮೂರು ದೇವಸ್ಥಾನಗಳ ಬಗ್ಗೆ ಮಾಹಿತಿನೇ ಇರೋದಿಲ್ಲ. ಅದನ್ನ ಯಾರು ನೋಡೋಕ್ಕೂ ಹೋಗೋದಿಲ್ಲ. ಚನ್ನಕೇಶವ ದೇವಸ್ಥಾನ ನೋಡ್ಕೊಂಡು ಹೊರಟೋಗ್ತಾರೆ ಅವರು. ಆದರೆ ಈ ದೇವಸ್ಥಾನ ಕೂಡ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ಬೇಲೂರಲ್ಲಿ ಇಂಥ ಒಂದು ದೇವಸ್ಥಾನ ಇದೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಇನ್ನೇಕೆ ತಡ, ಬನ್ನಿ ಈ ದೇವಸ್ಥಾನ ಹೇಗಿದೆ ನೋಡೋಣ, ಇದರ ಇತಿಹಾಸವನ್ನು ತಿಳ್ಕೊಳ್ಳೋಣ. ನೋಡಿ, ಈ ರಸ್ತೆ ಮುಂದಕ್ಕೆ ಹೋದರೆ ಎಡಗಡೆ, ಮುಂದಕ್ಕೆ ಹೋಗಿ ಎಡಗಡೆಗೆ ಹೋದರೆ ನಮಗೆ ಬೇಲೂರು ಚನ್ನಕೇಶವ ದೇವಸ್ಥಾನ ಸಿಗುತ್ತೆ. ಸೊ ಈ ರಸ್ತೆ ಮುಂದಕ್ಕೆ ಹೀಗೆ ವಿಷ್ಣು ಸಮುದ್ರ ಅಂತ ಕೆರೆ ಇದೆ, ಆ ಕಡೆಗೆ ಹೋಗುತ್ತೆ. ಆ ದಾರಿನಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಈ ಒಂದು ದೇವಸ್ಥಾನ ಕಾಣಿಸುತ್ತೆ, ಪಾತಾಳೇಶ್ವರ ಅಂತ. ನೋಡಿ, ಇದು ಪಾತಾಳೇಶ್ವರ ಅಂತ ಯಾಕೆ ಕರೆದಿದ್ದಾರೆ ಅಂತ ಹೇಳಿದ್ರೆ, ಕೆಲವೇ ವರ್ಷಗಳ ಹಿಂದೆ ಇದು ತುಂಬ ಹಳ್ಳದಲ್ಲಿತ್ತು. ಮಳೆ ನೀರು ಕೊಚ್ಚೆ ಎಲ್ಲ ಬಂದು ಇಲ್ಲಿ ಸೇರಿಕೊಂಡು ತುಂಬ ಗಲೀಜಾಗ್ತಿತ್ತು. ಅದಕ್ಕೆ ಇದನ್ನು ಪಾತಾಳೇಶ್ವರ ಅಂತ ಕರೀತಿದ್ರು. ಆ್ಯಕ್ಚುಲಿ ಇದರ ಮೂಲ ಹೆಸರು ವೀರೇಶ್ವರ ಅಂತ. ನೋಡಿ, ಇಲ್ಲಿ ಈ ದೇವಸ್ಥಾನ ಸಂಪೂರ್ಣವಾಗಿ ಹೊಯ್ಸಳ ಶೈಲಿಯಲ್ಲಿ ಇರುವಂಥದ್ದು. ಮತ್ತು ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನಕ್ಕೆ ನವರಂಗ ಇಲ್ಲ. ಅಂದರೆ ನವರಂಗ ಅಂದರೆ ಕಂಬಗಳು ಇಲ್ಲದೆ ಕಟ್ಟಿರುವಂಥ ಒಂದು ಸಣ್ಣದಾದ ಗುಡಿ ಇದು. ಗೋಡೆಗಳ ಆಧಾರದಲ್ಲಿ ಮುಂಭಾಗದಲ್ಲಿ ಇರುವಂಥ ಎರಡು ಅರ್ಧ ಕಂಬಗಳನ್ನೇ ಆಧಾರವಾಗಿ ಇಟ್ಕೊಂಡು ಈ ದೇವಸ್ಥಾನವನ್ನು ಕಟ್ಟಲಾಗಿದೆ. ಮತ್ತು ನಮಗೆ ಎಲ್ಲ ಹೊಯ್ಸಳ ದೇವಸ್ಥಾನಗಳಲ್ಲಿ ಕಾಣಿಸೋ ಹಾಗೆ ಕೆಳಭಾಗದಲ್ಲಿ ಅಧಿಷ್ಠಾನ, ಒಂದು ಮೂರ್ನಾಲ್ಕು ಪಟ್ಟಿಕೆಗಳು, ಅದರ ಮೇಲ್ಭಾಗದಲ್ಲಿ ಜಂಗಾಭಾಗ, ಜಂಗಭಾಗದಲ್ಲಿ ಲೀಲಾಮೂರ್ತಿಗಳು, ಅದರ ಮೇಲ್ಭಾಗದಲ್ಲಿ ಚಾದ್ಯ, ಅದರ ಮೇಲ್ಭಾಗದಲ್ಲಿ ಶಿಖರ ಇರಬೇಕಾಗಿತ್ತು. ಆದರೆ ಮೂಲ ಶಿಖರ ಹೋಗಿರೋದ್ರಿಂದ ಈ ಬೇರೆ ಶಿಖರವನ್ನು ಈಗ ನಿರ್ಮಾಣ ಮಾಡಲಾಗಿದೆ. ನೋಡಿ, ಇದು ಪ್ರವೇಶ ದ್ವಾರ. ಪ್ರವೇಶ ದ್ವಾರದಲ್ಲಿ ನಮಗೆ ವಿಶೇಷವಾಗಿ ಶೈವ ದ್ವಾರಪಾಲಕ ಅಂದರೆ ಚಾಮರಧಾರಿಣಿಯವರು ಇಬ್ಬರು ಇದ್ದಾರೆ. ನೀವು ನೋಡ್ತಾ ಇದ್ದೀರ, ಬಾಗಿಲಿನ ಎಡಭಾಗದಲ್ಲಿ ಒಬ್ಬ ಚಾಮರಧಾರಿಣಿ, ಈ ಭಾಗದಲ್ಲಿ ಒಬ್ಬ ಚಾಮರಧಾರಿಣಿ ಇದ್ದಾರೆ. ಮತ್ತು ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ, ಇದು ದ್ವಾರ, ಇದು ದ್ವಾರದ ಮೇಲ್ಭಾಗದಲ್ಲಿ ನಮಗೆ ಶಿವತಾಂಡವ ನೃತ್ಯದ ಒಂದು ಶಿಲ್ಪ ಇದೆ. ಎರಡೂ ಕಡೆ ಮಕರ ವ್ಯಾಳಿ ಇದೆ. ಆ ಮಕರ ವ್ಯಾಳಿಯ ಮಧ್ಯದಲ್ಲಿ ಶಿವ ತಾಂಡವ ನೃತ್ಯ ಮಾಡ್ತಾ ಇರುವಂಥ ಒಂದು ಶಿಲ್ಪವನ್ನು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ನಾವು ದೇವಸ್ಥಾನದ ಹಿಂಭಾಗಕ್ಕೆ ಹೋಗೋಣ, ಯಾವ ಥರ ಇಲ್ಲಿ ಶಿಲ್ಪಗಳು ನೋಡೋದಕ್ಕೆ. ನೋಡಿ, ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿ ಕೆಳಭಾಗದ ಅಧಿಷ್ಠಾನ ಒಂದು ಮೂರ್ನಾಲ್ಕು ಪಟ್ಟಿಗೆಗಳಿದೆ. ಅದರ ಮೇಲ್ಭಾಗದಲ್ಲಿ ನಮಗೆ ಈ ಒಂದು ಶಿಲ್ಪಗಳು ಕಾಣಸಿಗ್ತವೆ. ನೋಡಿ, ಇದರಲ್ಲಿ ಮುಖ್ಯವಾಗಿ ನಮಗೆ ಇಲ್ಲಿ ಕಾಣಿಸ್ತಿರೋದು ಗಜ ಚರ್ಮಾಂಬರ, ಅಂದರೆ ಗಜಾಸುರ ಸಂಹಾರ ಅಂತ ಹೇಳ್ತೀವಿ. ಆ ಗಜಾಸುರ ಸಂಹಾರ ಮಾಡಿದ ನಂತರ ಶಿವ ಆನೆಯ ಚರ್ಮವನ್ನು ಅಂಬರವಾಗಿ ಮಾಡ್ಕೊಳ್ತಾನೆ. ಅದಕ್ಕೆ ಗಜ ಚರ್ಮಾಂಬರ ಅಂತ ಹೇಳ್ತೀವಿ. ಇಲ್ಲಿ ಒಂದು ಫೋಟೋ ಇಟ್ಬಿಟ್ಟಿದ್ದಾರೆ, <laughs> ಇದನ್ನು ಕಟ್ಬಿಟ್ಟಿದ್ದಾರೆ, ತೆಗಿಯೋಕ್ಕಾಗಲ್ಲ, ಪರವಾಗಿಲ್ಲ. ಸೊ ಇದು ಡ್ರಮ್ ಪ್ಲೇಯರ್, ಅಂದರೆ ಡೋಲನ್ನು ಬಾರಿಸ್ತಾ ಇರುವಂತಹ ಒಬ್ಬ ವ್ಯಕ್ತಿ. ಈತ ತಾಳವನ್ನು ಹಾಕ್ತಾ ಇರುವಂಥ ಒಂದು ಶಿಲ್ಪ ಇದು. ನೀವು ನೋಡ್ತಾ ಇದ್ದ ಕೈಯಲ್ಲಿ ತಾಳ ಹಿಡ್ಕೊಂಡಿರುವಂಥದ್ದು. ಇದು ಫ್ಲೂಟ್, ಅಂದರೆ ಕೊಳಲನ್ನು ನುಡಿಸ್ತಾ ಇರುವಂಥ ವ್ಯಕ್ತಿ ಇದು. ಅದೇ ಕೊಳಲು ಮುರಿದೋಗಿದೆ. ಸೊ ಈ ಕಡೆ ಕಾಲಭೈರವನ ಲಕ್ಷಣಗಳು ನಾವು ಸ್ಪಷ್ಟವಾಗಿ ನೋಡ್ಬೋದು. ಕೈಯಲ್ಲಿ ಕತ್ತಿ, ತ್ರಿಶೂಲ, ಡಮರುಗ, ಬ್ರಹ್ಮ ಕಪಾಲ, ಮತ್ತು ಆ ಕಪಾಲದಿಂದ ಸೋರ್ತಾ ಇರುವಂಥ ರಕ್ತವನ್ನು ನೆಕ್ತಾ ಇರುವಂಥ ಒಂದು ನಾಯಿ, ರುಂಡಮಾಲೆ, ಎತ್ತರವಾದ ಪಾದುಕೆಗಳು. ಸೊ ಇದು ಕಾಲಭೈರವ. ಸೊ ಈ ಭಾಗದಲ್ಲಿ ಮೋಹಿನಿ, ತಮ್ಮ ವಿಷಕನ್ಯೆ ಮತ್ತು ಮಾಂತ್ರಿಕ ಹೊಯ್ಸಳ ಶಿಲ್ಪಗಳಲ್ಲಿ ವಿಶೇಷವಾಗಿ ನಮಗೆ ಕಾಣುವಂಥ ಶಿಲ್ಪಗಳಿದು. ವಿಷಕನ್ಯೆ, ಬಹುತೇಕ ನಗ್ನವಾಗಿರುವಂತಹ ವಿಷಕನ್ಯೆ, ಕಾಲುಗಳಲ್ಲಿ ಎತ್ತರವಾದ ಪಾದುಕೆ, ಹೈ ಹೀಲ್ ಸ್ಲಿಪ್ಪರು, ಕೈಯಲ್ಲಿ ಸರ್ಪಗಳು, ಕಾಲಿಗೆ ಸರ್ಪಗಳು. ಸೊ ಈ ರೀತಿ ಸುತ್ತಕೊಂಡಿರುವಂಥ ಒಬ್ಬ ವಿಷಕನ್ಯೆ. ಈ ಪಕ್ಕದಲ್ಲಿ ಇರೋವನು ಕಾಳಮುಖ ಯತಿ ಅಥವಾ ಮಾಂತ್ರಿಕ, ಮುಖ ವಿರೂಪವಾಗಿದೆ. ಈತ ಕೂಡ ಹಾಕೊಂಡಿರುವಂಥ ಬಟ್ಟೆಯನ್ನು ನಾವು ಗಮನಿಸ್ಬೋದು. ಉದ್ದವಾಗಿರುವಂಥ ಕೋಟು ಆ ಥರ ಹಾಕ್ಕೊಂಡಿದ್ದಾನೆ. ಈ ಭಾಗದಲ್ಲಿ ಕೂಡ ಒಬ್ಬ ಡ್ರಮ್ ಪ್ಲೇಯರ್ ಇದ್ದಾನೆ. ಇಲ್ಲಿ ಮತ್ತು ಶಿವನ ಇನ್ನೊಂದು ಶಿಲ್ಪ ಇದೆ ಇಲ್ಲಿ, ಸಂಹಾರ ಮೂರ್ತಿ. ಈ ಭಾಗದಲ್ಲಿ ಒಂದು ಸ್ತ್ರೀ ಶಿಲ್ಪ, ನಾಟ್ಯವನ್ನು ಮಾಡ್ತಾ ಇರುವಂಥ ಒಂದು ಸ್ತ್ರೀ ಶಿಲ್ಪ ಇದೆ. ಸೊ ಇಲ್ಲೂ ಕೂಡ ಒಬ್ಬ ಡ್ರಮ್ ಪ್ಲೇಯರ್ ಇದ್ದಾನೆ, ಡೋಲನ್ನು ನುಡಿಸ್ತಾ ಇರುವಂಥದ್ದು. ಇಲ್ಲಿ ತಾಳವನ್ನು ಹಾಕ್ತಾ ಇರುವಂತಹ ಒಬ್ಬ ಸ್ತ್ರೀ ಶಿಲ್ಪ ಇದೆ. ಈ ಭಾಗದಲ್ಲಿ ಕೂಡ ಪದ್ಮವನ್ನು ಇಟ್ಕೊಂಡಿರುವಂತಹ ಒಂದು ಸ್ತ್ರೀ ಶಿಲ್ಪ ಇದೆ. ಸೊ ಒಟ್ಟಾರೆಯಾಗಿ ಇಲ್ಲಿನ ಭಿತ್ತಿಶಿಲ್ಪಗಳು ತುಂಬ ಅದ್ಭುತವಾಗಿ ನಮ್ಮ ಬೇಲೂರು ಚನ್ನಕೇಶವ ಮತ್ತು ಹಳೆಬೀಡಿನ ದೇವಸ್ಥಾನಗಳ ರೀತಿಯಲ್ಲಿ ಈ ಶಿಲ್ಪಗಳನ್ನು ಕೆತ್ತನೆ ಮಾಡಲಾಗಿದೆ. ದುರದೃಷ್ಟವಶಾತ್ ಇದು ಹೆಚ್ಚು ಪ್ರಚಾರದಲ್ಲಿಲ್ಲ, ಅದರಿಂದ ಯಾರಿಗೂ ಗೊತ್ತಿಲ್ಲ. ಸೊ ಇಲ್ಲೂ ಕೂಡ ನಾವು ಕಾಳಮುಖ ಯತಿಯನ್ನು ನೋಡಬಹುದು. ಕೈಯಲ್ಲಿ ಪಾಶ, ಅಂಕುಶ, ದಂಡ, ಉದ್ದವಾದ ನಿಲುವಂಗಿಯನ್ನು ಧರಿಸಿದ್ದಾನೆ. ಈ ಭಾಗದಲ್ಲಿ ತಾಳವನ್ನು ಹಾಕ್ತಾ ಇರುವಂಥ ಒಂದು ಶಿಲ್ಪ ಇದೆ. ಮತ್ತು ಡೋಲು ವಾದಕ. ಈ ಭಾಗದಲ್ಲಿ ಮತ್ತೆ ಕಾಲಭೈರವ. ಸೊ ಇಲ್ಲಿನ ಅನೇಕ ಶಿಲ್ಪಗಳು ರಿಪೀಟ್ ಆಗಿದ್ದಾವೆ. ಸೊ ತುಂಬ ಸುಂದರವಾಗಿರುವಂಥ ಒಂದು ಅದ್ಭುತವಾದ ಕೆತ್ತನೆಗಳಿರುವಂತಹ ಒಂದು ದೇವಸ್ಥಾನ ಇದು. ಸೊ ಈ ಭಾಗದಲ್ಲಿ ಕೂಡ ಒಬ್ಬ ಶಿಲ್ಪಿ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿರುವಂತಹ ಮದನಿಕೆ ಶಿಲ್ಪ ಇದು, ಸ್ತ್ರೀ ಶಿಲ್ಪ. ಇದು ದರ್ಪಣ ಸುಂದರಿ. ನಾವು ತುಂಬ ದೇವಸ್ಥಾನಗಳಲ್ಲಿ ನೋಡಿರ್ತೀವಿ, ಹೊಯ್ಸಳ ದೇವಸ್ಥಾನಗಳಲ್ಲಿ. ಅದರಲ್ಲೂ ಬೇಲೂರು ಚೆನ್ನಕೇಶವ ದೇವಸ್ಥಾನದಲ್ಲಿರುವಂಥ ದರ್ಪಣ ಸುಂದರಿ ಅಂತೂ ಅದ್ಭುತವಾಗಿರುವಂಥದ್ದು ಮದನಿಕೆ. ಸೊ ಈ ದೇವಸ್ಥಾನದಲ್ಲಿ ಕೂಡ ಭಿತ್ತಿ ಶಿಲ್ಪವಾಗಿ ದರ್ಪಣ ಸುಂದರಿಯನ್ನು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಸೊ ಇದು ಮನ್ಮಥ, ಕೈಯಲ್ಲಿರುವಂತಹ ಕಬ್ಬಿನ ಜಲ್ಲೆ ಮುರಿದೋಗಿದೆ. ಮನ್ಮಥ ಕೈಯಲ್ಲಿ ಕಬ್ಬಿನ ಜಲ್ಲೆ ಮತ್ತು ಬಾಣವನ್ನು ಇಟ್ಕೊಂಡಿರುವಂಥದ್ದು. ಸೊ ಈಕೆ ಮದನಿಕೆ. ಸೊ ಈ ಭಾಗದಲ್ಲಿ ಕೂಡ ಒಂದು ಶೈವ ಶಿಲ್ಪವನ್ನು ನಾವು ನೋಡಬಹುದು. ಸೊ ಇಲ್ಲೂ ಕೂಡ ಚಾಮರಧಾರಿಣಿ. ಈ ಭಾಗದಲ್ಲಿ ಕಾಳಿಂಗ ಮರ್ದನ. ಇದು ಶೈವ ದೇವಸ್ಥಾನ, ಅದು ವಿಷ್ಣುವಿನ ಕೆಲವು ವಿಗ್ರಹಗಳು ಇಲ್ಲಿದ್ದಾವೆ. ಕಾಳಿಂಗ ಮರ್ದನ. ಮತ್ತು ಈ ಭಾಗದಲ್ಲಿ ಇನ್ನೊಂದು ಮದನಿಕೆ. ಸ್ನೇಹಿತರೆ, ಹೀಗೆ ಒಟ್ಟಾಗಿ ಇಡೀ ದೇವಸ್ಥಾನವೇ ಒಂದು ಸುಂದರ ಕಲಾಕೃತಿಯ ಥರ ನಮಗೆ ಭಾಸವಾಗುತ್ತೆ. ಚಿಕ್ಕದಾದರೂ ಎಲ್ಲ ಹೊಯ್ಸಳ ದೇವಸ್ಥಾನಗಳಲ್ಲಿ ಇರುವಂತಹ ಎಲ್ಲ ಭಾಗಗಳನ್ನು ಕೂಡ ಈ ಒಂದು ದೇವಸ್ಥಾನದಲ್ಲಿ ಹೊಯ್ಸಳ ಶಿಲ್ಪಿಗಳು ಕೆತ್ತನೆ ಮಾಡಿ ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ನೀವು ಮರೀದೆ ಈ ಒಂದು ದೇವಸ್ಥಾನವನ್ನು ಬೇಲೂರಿಗೆ ಬಂದರೆ ನೋಡಲೇಬೇಕು. ಇದೊಂದೇ ದೇವಸ್ಥಾನ ಅಲ್ಲ, ಪಾತಾಳೇಶ್ವರ ದೇವಸ್ಥಾನದ ಜೊತೆಗೆ ಶಂಕರೇಶ್ವರ, ಅಮೃತೇಶ್ವರ ಮತ್ತು ಒಂದು ಜೈನ ಬಸದಿ ಇತ್ತು, ಅದು ಪೂರ್ಣ ನವೀಕರಣ ಆಗಿದೆ. ಇನ್ನೂ ಎರಡು ಶೈವ ದೇವಸ್ಥಾನಗಳಿದ್ದಾವೆ, ಅದು ಕೂಡ ನವೀಕರಣ ಆಗಿದ್ದಾವೆ. ಹೀಗೆ ಒಟ್ಟು ಪಂಚಲಿಂಗೇಶ್ವರ ದೇವಸ್ಥಾನ ಕ್ಷೇತ್ರ ಅಂತ ಕೂಡ ಕರೀತಾರೆ ಬೇಲೂರನ್ನು. ಸೊ ಅದರಲ್ಲಿ ಇದು ಕೂಡ ಒಂದು. ಈ ದೇವಸ್ಥಾನದ ಮುಂದೆ ಒಂದು ನಂದಿಯನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ತುಂಬ ದುಸ್ಥಿತಿನಲ್ಲಿದ್ದಿದೆ ಈ ದೇವಸ್ಥಾನನ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಮತ್ತು ಬೇಲೂರಿನ ನಾಗರಿಕರು ಎಲ್ಲ ಸೇರಿ ಜೀರ್ಣೋದ್ಧಾರ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಹೇಗಿತ್ತು ಅಂತ ಒಳಗಡೆ ಫೋಟೋಗ್ರಾಫ್ಸ್ ಎಲ್ಲ ಹಾಕಿದ್ದಾರೆ. ದೇವಸ್ಥಾನ ಕ್ಲೋಸ್ ಆಗಿರೋದ್ರಿಂದ ಒಳಗಡೆ ನೋಡೋಕ್ಕಾಗ್ತಿಲ್ಲ. ಆದರೆ ದೇವಸ್ಥಾನದ ಒಳಗಡೆ ಇರುವಂತಹ ವೀರೇಶ್ವರ ಲಿಂಗದ ಒಂದು ಫೋಟೋವನ್ನು ನಾನು ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ನೋಡಿ, ಇದೆಲ್ಲ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಿದ ದಾನಿಗಳು. ಎಷ್ಟೊಂದು ಜನ ದಾನಿಗಳು ಸಹಾಯ ಮಾಡಿರೋದ್ರಿಂದ ದುಸ್ಥಿತಿನಲ್ಲಿದ್ದಂಥ ಈ ಒಂದು ದೇವಸ್ಥಾನ ಇವತ್ತು ನಮಗೆ ಜೀರ್ಣೋದ್ಧಾರ ಆಗಿ ತುಂಬ ಸುಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಬೇಲೂರಿನ ಪಾತಾಳೇಶ್ವರ ಅಥವಾ ವೀರೇಶ್ವರ ದೇವಸ್ಥಾನ. ನೀವು ಬೇಲೂರಿಗೆ ಬಂದರೆ ಚೆನ್ನಕೇಶವ ದೇವಸ್ಥಾನ ನೋಡಿದ ಮೇಲೆ ಹಿಂದೆ ಇರುವಂತಹ ಶಂಕರೇಶ್ವರ ದೇವಸ್ಥಾನವನ್ನು ನೋಡಿ. ಅದು ಭೂಮಿಜ ಶೈಲಿಯ ಶಿಖರ ಇದೆ ಆ ದೇವಸ್ಥಾನಕ್ಕೆ. ವಿಷ್ಣು ಸಮುದ್ರದ ಹತ್ರ ಅಮೃತೇಶ್ವರ ದೇವಸ್ಥಾನ ಇದೆ. ಮತ್ತು ಈಗ ನಾನು ಇಷ್ಟೊತ್ತು ನಿಮಗೆ ತೋರಿಸಿದ ಪಾತಾಳೇಶ್ವರ ದೇವಸ್ಥಾನ ಕೂಡ ಇದೇ ಬೇಲೂರಲ್ಲಿದೆ. ಈ ದೇವಸ್ಥಾನಗಳನ್ನು ಮರೀದೆ ನೀವು ಬೇಲೂರಿಗೆ ವಿಸಿಟ್ ಕೊಟ್ಟಾಗ ಒಮ್ಮೆ ಆದರೂ ನೋಡಿ, ಅಷ್ಟು ಅದ್ಭುತವಾಗಿರುವಂತಹ ಒಂದು ದೇವಸ್ಥಾನ ಇದು. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.